ಇರಿ ಇರಿ ಸರ್, ಅಷ್ಟೇ ಇರಿ, ಅರಿ ಸರ್.
ಮೀಟರ್ ಪರಿಷ್ಕರಣೆ ಖಂಡಿತ ಆಗ್ಬೇಕು, ಇಲ್ಲ ಜೀವನ ಮಾಡಕ್ ಆಗಲ್ಲ ಸರ್. ಅವ್ರು ಕೆಲವರು ಹೇಳ್ತಾರೆ ಇವತ್ತು ಆಟೋ ಡ್ರೈವರ್ ಜೀವನ ಬಹಳ ಕಷ್ಟ ಇದೆ, ಜೀವನ ಮೀಟರ್ ಬೇರೆ ಜಾಸ್ತಿ ಬೇಡ ಸರ್, ಮೀಟರ್ ಬೇರೆ ಜಾಸ್ತಿ ಬೇಡ, ಮೀಟರ್ ಬೇರೆ ಅಂತ.
ಅಣ್ಣ ಕೆಳಗಡೆ ನಡ್ರಿ, ಇಲ್ಲ ಎಲ್ಲ ಗಲಾಟೆ ಬೇಡ, ಸುಮ್ಮನೆ ಕೆಳಗಡೆ ನಡ್ರಿ.
ಬಹುತೇಕ ಬೆಂಗಳೂರು ನಗರದ ಏನು ಇವತ್ತು 16 17 ಸಂಘಟನೆ ಆಟೋ ಸಂಘಟನೆಗಳಿದೆ, ಬರೀ ಆಟೋ ಸಂಘಟನೆಗಳಲ್ಲಿ 15 ಸಂಘಟನೆಗಳು ಇವತ್ತೇನು ಮೀಟರ್ ದರನ ಬೇಕು ಅಂತೇಳಿ ಒತ್ತಾಯ ಮಾಡಿದ್ದೇವೆ. ಕಿಲೋಮೀಟರ್ನ ಏನು ಇವತ್ತು 15 ರೂಪಾಯಿ ಇದೆ, ಅದನ್ನು 20 ರೂಪಾಯಿಗೆ ಏರಿಸ್ಬೇಕಂತೇಳಿ, ಮತ್ತು ಮಿನಿಮಮ್ ಏನಿದೆ 30 ರೂಪಾಯಿ ಅದನ್ನು 40 ರೂಪಾಯಿ ಏರಿಸಬೇಕು. ಕಾರಣ, ಸರ್ಕಾರ ನಮ್ಗೆ ಯಾವುದೇ ಸವಲತ್ತುಗಳನ್ನು ಕೊಟ್ಟಿಲ್ಲ. ನಮ್ಮ ಜೀವನ ನಿಂತಿರೋದೇ ಆಟೋ ಮೀಟರ್ ದರದ ಮೇಲೆ. ಹಾಗಾಗಿ ಸರ್ಕಾರದ ಒಂದು ವಸತಿ ವಿಚಾರ ಇರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ಆರ್ಥಿಕ ಸಹಾಯ ಇರ್ಬೋದು, ಯಾವುದೇ ಸರ್ಕಾರದಿಂದ ನಾವು ಯಾವುದೂ ಸಿಗ್ತಾ ಇಲ್ಲ. ನಮಗೆ ಮೀಟರ್ ಆಧಾರದ ಮೇಲೆ ನಮ್ಮ ಜೀವನ ನಿಂತಿರೋದ್ರಿಂದ ಕಳೆದ 3 ವರ್ಷದಲ್ಲಿ ಏನು ಆಟೋ ರೇಟು 1,87,000 ಇತ್ತು, ಇವತ್ತು 2,87,000 ಆಗಿದೆ. ಆಟೋ ಮೀಟರ್ ಇದು ಟೈರ್ ಬೆಲೆ ಬಂದು 850 ರೂಪಾಯಿ ಇತ್ತು, 1300 ರೂಪಾಯಿ ಆಗಿದೆ. ಇನ್ಶೂರೆನ್ಸು 4,500 ರೂಪಾಯಿ ಇತ್ತು, 9,000 ರೂಪಾಯಿ ಆಗಿದೆ. ಮನೆ ದರ 4,500 ರೂಪಾಯಿ ಇತ್ತು, 9,000 ರೂಪಾಯಿ ಬಾಡಿಗೆ ದರ ಹೆಚ್ಚಾಗಿದೆ. ಅನೇಕ ಅಗತ್ಯ ವಸ್ತುಗಳು ದಿನನಿತ್ಯ ಬಳಸ್ತಕ್ಕಂಥ ತರಕಾರಿ ಇರ್ಬೋದು, ಅಗತ್ಯ ವಸ್ತು ಬೇಳೆ ಇರ್ಬೋದು, ಇವೆಲ್ಲವೂ ಅಧಿಕವಾಗಿದೆ. ಇವತ್ತು ಯಾವುದೇ ಒಂದು ಹೋಟ್ಲುಗಳಲ್ಲಿ ಅಥವಾ ಇನ್ಯಾವುದೇ ಒಂದು ತೀರ್ಮಾನ ಮಾಡಿ ಸರ್ಕಾರ ಹಾಲಿನ ದರ ಆಗಲಿ ಅಥವಾ ವಿದ್ಯುತ್ ದರ ಆಗಲಿ ಎಲ್ಲವೂ ಏಕೆ ಆಗಿ ದರ ಏರಿಕೆ ಆಗಿದೆ. ಹಾಗಾಗಿ ನಮ್ಮ ಆಟೋ ದರನ ಕಳೆದ 3 ವರ್ಷದಿಂದ ಕಡೆಗಣಿಸ್ತಾರೆ. ಆಗ ಇದು ಕಡೆ ಗಡುವಾಗಿ ನಾವು ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಒಂದು ವಾರದಲ್ಲಿ ಸರ್ಕಾರ ನಮಗೆ ಮೀಟರ್ ದರನ ಏರಿಸಲಿಲ್ಲ ಅಂದರೆ ಅನಿವಾರ್ಯವಾಗಿ ನಾವು ಹೋರಾಟಕ್ಕೆ ಇಳಿಬೇಕಾದ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದ್ರ ಮುಂದಿನ ಪ್ರೊಸೀಜರ್ ಏನಿರುತ್ತೆ ಸರ್? ಇವತ್ತು
ಮುಂದಿನ ಪ್ರೊಸೀಜರ್ ಸರ್ಕಾರಕ್ಕೆ ಒಂದು ವಾರ ಗಡುವು ಕೊಟ್ಟಿದ್ದೀವಿ RTAಗೆ. ಒಂದು ವಾರದಲ್ಲಿ ಸರ್ಕಾರ ನಮಗೆ ಮೀಟರ್ ದರನ ಕೊಡಲಿಲ್ಲ ಅಂದರೆ ನಾವು ರೋಡ್ಗೆ ಇಳಿದು
ಆಟೋ ಓಡಿಸ್ಬೇಕು. ಅಗ್ರಿಗೇಟರ್ ಎಲ್ಲೋ ಕೂತ್ಕೊಂಡು ಅವನಿಗೆ ಬೇಕಾಗಿರೋ ದರಗಳು ಹಾಕೊಂಡ್ರೆ ಈ ಒಂದು ಪ್ರಾಧಿಕಾರಕ್ಕೆ ಬೆಲೆ ಏನು? ಇಲ್ಲಿ ಕೂತಿದಂತ ಮೆಟ್ರಾಲಜಿಗೆ ಏನ್ ಬೆಲೆ ಇದೆ, ಟ್ರಾಫಿಕ್ಗೆ ಏನ್ ಬೆಲೆ ಇದೆ, ಸಾರಿಗೆ ಇಲಾಖೆಗೆ ಏನಿದೆ ಬೆಲೆ? ಅದನ್ನ ನಾವು ಪ್ರಶ್ನೆ ಮಾಡಿದ್ದೇವೆ. ಕ್ರಮ ಜರುಗಿಸ್ಬೇಕು, ಎನ್ಫೋರ್ಸ್ಮೆಂಟ್ ತರಬೇಕು. ಮೀಟರ್ ಬಗ್ಗೆ ಏನು ಪ್ರಾಧಿಕಾರ ಮತ್ತೆ ಸರ್ಕಾರದ ಅಡಿನಲ್ಲಿ ಇಷ್ಟೆಲ್ಲ ನೀವು ಮುತುವರ್ಜಿ ತಗೊಂಡು ದರ ಏರಿಕೆಗೆ ಇಷ್ಟೊಂದು ಸರ್ಕಸ್, ಆದ್ರೆ ದರ ಏರಿಕೆಗೆ ಸರ್ಕಾರ ಇಷ್ಟೊಂದು ಸರ್ಕಸ್ ಮಾಡ್ಬೇಕಾದ್ರೆ ಯಾರೋ ಒಬ್ಬ ಪ್ರೈವೇಟ್ ಕಂಪ್ನಿಯವನು ಎಲ್ಲೋ ಕೂತ್ಕೊಂಡು ದರ ಏರಿಸ್ಕೊತಾನೆ, ಕಡಿಮೆ ಮಾಡ್ಕೋತಾನೆ, ಇದನ್ನ ಯಾವ ರೀತಿ ಬಿಟ್ಕೊಡ್ತಾ ಇದೀರಿ ಅಂತಾನೂ ಕೂಡ ಪ್ರಶ್ನೆ ಮಾಡಿದೀವಿ. ಇದ್ರ ಬಗ್ಗೆ ಕ್ರಮ ಜರುಗಿಸ್ಬೇಕು. ಮೆಟ್ರಾಲಜಿ ಡಿಪಾರ್ಟ್ಮೆಂಟ್ ಯಾರು ಮೀಟರ್ ಹಾಕಲ್ಲ, ಮೀಟರ್ ಹಾಕದೆ ಓಡಿಸ್ತಾ ಇದ್ರೆ ಅದಕ್ಕೂ ಕ್ರಮ ಜರುಗಿಸ್ಬೇಕು. ಮತ್ತೆ ಮೀಟರು ಕಳೆದ ಬಾರಿ ದರ ಪರಿಷ್ಕರಣೆ ಆದಾಗ್ಲೂ ಕೂಡ 25% ಇನ್ನೂ ಕೂಡ ಅವರು ಕ್ಯಾಲಿಬ್ರೇಷನ್ ಮಾಡ್ಕೊಂಡಿಲ್ಲ. ಅವ್ರು ಯಾಕಾಗಿಲ್ಲ ಕ್ಯಾಲಿಬ್ರೇಷನ್ ಅನ್ನೋ ಪ್ರಶ್ನೆ ಮಾಡಬೇಕು. ಇಲ್ಲ ಅಂದ್ರೆ ಇಂಥ ಸಭೆಗೆ ಏನ್ ಬೆಲೆ ಬರುತ್ತೆ? ದರ ಪರಿಷ್ಕರಣೆ ಕೇವಲ ಪಬ್ಲಿಕ್ ಅಲ್ಲಿ ಭಯ ಬರುತ್ತೆ, ಚಾಲಕರಲ್ಲಿ ಆಸೆ ಬರುತ್ತೆ, ಆದ್ರೆ ದುಡ್ಡು ಯಾರಿಗೂ ಬರಲ್ಲ.
ಸುಮ್ಮನೆ ಪಬ್ಲಿಕ್ ಇವತ್ತು ಕೂಡ Ola, Uber ಮತ್ತೆ ಅಗ್ರಿಗೇಟರ್ ಕಂಪ್ನಿಗಳಿಗೆ ಕಿಲೋಮೀಟರ್ಗೆ 50 ರೂಪಾಯಿನೂ ಕೊಟ್ಟಿದ್ದಾರೆ, 40 ಕೊಡ್ತಾ ಇದ್ದಾರೆ. ಸರ್ಕಾರ ಅನ್ನೋದೇನು, ಕಾನೂನು ಅನ್ನೋದೇನು, ಸಂವಿಧಾನಕ್ಕೆ ಬೆಲೆ ಇಲ್ವಾ? ಸಂವಿಧಾನದ ಅಡಿನಲ್ಲಿ ಇರ್ತಕ್ಕಂಥ ಕಾನೂನುಗಳಿಗೆ ಬೆಲೆ ಇಲ್ವಾ? ಯಾವುದೋ ಪ್ರೈವೇಟ್ ಕಂಪ್ನಿಯನ್ನು ಹಾಕುವಂತ ಕಾನೂನಿಗೆ ಬೆಲೆ ಇದೆಯಾ? ಇದನ್ನ ಪ್ರಶ್ನೆ ಮಾಡಿದ್ದೇವೆ. ಇದನ್ನ ದರ ಪರಿಷ್ಕರಣೆ ಮಾಡಬೇಕು, ಅದನ್ನ ಜಾರಿಗೆ ತರಬೇಕು. ಕಾನೂನು ಅಡಿನಲ್ಲಿ ಪ್ರತಿಯೊಂದು ಕಾರ್ಯಾಚರಣೆಗಳಾಗಬೇಕು. ಅದು ಮೀಟರ್ ಕ್ಯಾಲಿಬ್ರೇಷನ್ ಇರ್ಬೋದು, ಮೀಟರ್ ಹಾಕೊಂಡು ಪ್ರಯಾಣಿಕರಿಗೆ ಸೇವೆ ನೀಡುವಂಥದ್ದು ಕೂಡ. ಯಾಕಂದ್ರೆ ನಾವು ಪ್ರಯಾಣಿಕರ ಬಗ್ಗೆನೂ ಆಲೋಚನೆ ಮಾಡ್ತೀವಿ. ಯಾರಾದ್ರೂ ಪ್ರಯಾಣಿಕರಿಗೆ ಬರಲ್ಲ ಅಂದ್ರೆ ಅಂತ ಚಾಲಕನ ಮೇಲೆ ಕ್ರಮನೂ ಜರುಗಿಸ್ಲಿ. ನಾವು ಅಂತ ಯಾರು ಬರಲ್ಲ ಅಂತ ನೆಗ್ಲೆಕ್ಟ್ ಮಾಡಿದ್ರೆ ಅಂತ ಚಾಲಕರು ಪರವಾಗೂ ಇಲ್ಲ. ಈ ದರ ಪರಿಷ್ಕರಣೆ ಆಗ್ಬೇಕು ಅಂತ ಕೇಳ್ಕೊಂಡಿದ್ದೀವಿ. ಪಾಸಿಟಿವ್ ಆಗಿದೆ. ನೆಕ್ಸ್ಟ್ ವೀಕ್ ವರೆಗೂ ಲೆಟ್ರಲ್ ಒಂದು ಮನವಿ ಕೊಡಿ ಅಂದಿದ್ದಾರೆ. ಬಂದಿದ್ದಂತ ಎಲ್ಲಾ ಸಂಘಟನೆಗಳು ಸಹ ದರ ಹೆಚ್ಚಳ ಆಗ್ಲೇಬೇಕು ಅಂದಿದ್ದಾರೆ. ಯಾರೋ ಒಬ್ರು ಅಗ್ರಿಗೇಟರ್ ಕಂಪ್ನಿಗಳಿಗೆ ಮಾರ್ಕೆಟಿಂಗ್ ಮಾಡೋರು ಬೇಡ ಅಂದ್ರು ಒಂದೇ ಒಂದು ಸಂಘಟನೆ ಅಷ್ಟೇ. ಅದು ಬಿಟ್ಟರೆ ಎಲ್ಲರೂ ಕೂಡ ಮಾಡಿದ್ದಾರೆ. ಸೊ ನೆಕ್ಸ್ಟ್ ವೀಕ್ ಒಳಗಡೆ ದರ ಪರಿಷ್ಕರಣೆ ಆಗುತ್ತೆ ಅನ್ನೋ ನಂಬಿಕೆ ಇದೆ.
ನಿಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್?
ತನ್ವೀರ್ ಪಾಷಾ, ಸ್ವಾಭಿಮಾನಿ ಚಾಲಕರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರು ಹಾಗೂ Ola Uber ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರು.